ದೇಶದಲ್ಲಿ ನಡೀತಾ ಇರುವಂಥ, ದೆಹಲಿಯಲ್ಲಿ ನಡೀತಾ ಇರುವಂಥ ರೈತರ ಹೋರಾಟ ಇದು ಕೇವಲ ರಾಜಕೀಯ ಪ್ರೇರಿತ ಆಗಿದೆ. ಸ್ವಾಮಿನಾಥನ್ ಕಮಿಟಿಯಲ್ಲಿ ಇನ್ನೂರ ಏಳು ರೆಕಮೆಂಡೇಶನನ್ನು ಸ್ವಾಮಿನಾಥನ್ ಅವರು ಕೊಟ್ಟಿದ್ದರು. ಅದರಲ್ಲಿ ಇನ್ನೂರ ಏಳಕ್ಕೆ ಇನ್ನೂರ ಏಳನ್ನು ಕೂಡ ಈಡೇರಿಸಿದಂಥ ಸರ್ಕಾರ ಅದು ಮೋದಿಯವರ ಸರ್ಕಾರ. ಎರಡು ಸಾವಿರದ ಆರರಲ್ಲಿ ಸ್ವಾಮಿನಾಥನ್ ರಿಪೋರ್ಟನ್ನು ಕೊಟ್ಟಿದ್ದರು. ಅವತ್ತು ಯು ಪಿ ಎ ಸರ್ಕಾರ ಇತ್ತು ಎರಡು ಸಾವಿರದ ಹದಿನಾಲ್ಕರ ತನಕ. ಎರಡು ಸಾವಿರದ ಆರಕ್ಕೆ ಕೊಟ್ಟಂಥ ರಿಪೋರ್ಟನ್ನು ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರ ಕೋಲ್ಡ್ ಸ್ಟೋರೇಜಲ್ಲಿ ಶಿಥಿಲೀಕರಣ ಘಟಕದಲ್ಲಿ ಹಾಕಿತ್ತು. ಸ್ವಾಮಿನಾಥನ್ ಅವರು ಹೇಳಿದರು ರೈತರಿಗೆ ಶಿಥಿಲೀಕರಣ ಘಟಕ ಮಾಡಿ, ಕೋಲ್ಡ್ ಸ್ಟೋರೇಜ್ ಮಾಡಿ ಅಂತ. ಆದರೆ ಅವರ ರಿಪೋರ್ಟನ್ನೇ ಕೋಲ್ಡ್ ಸ್ಟೋರೇಜಲ್ಲಿ ಹಾಕುವಂಥದ್ದನ್ನು ಸರ್ಕಾರ ಮಾಡ್ತು. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರ ಆದ ತಕ್ಷಣ ಸ್ವಾಮಿನಾಥನ್ ಅವರನ್ನು ಭೇಟಿಯಾದರು, ಅವರ ಹತ್ರ ಚರ್ಚೆ ಮಾಡಿದರು, ಅವರ ಭಾವನೆಯನ್ನು ತಿಳ್ಕೊಂಡ್ರು. ಅದಕ್ಕೆ ತಕ್ಕಂತೆ ಇನ್ನೂರ ಏಳಕ್ಕೆ ಏಳು ರೆಕಮೆಂಡೇಶನನ್ನು, ಅವರ ಸಲಹೆಗಳನ್ನು ಸ್ವೀಕಾರ ಮಾಡಿ ಅದನ್ನು ಕ್ಯಾಬಿನೆಟ್ಗೆ ತಂದು ಅದನ್ನು ಈಡೇರಿಸಿದರು. ಇದರಲ್ಲಿ ಒಂದು ಎಂ ಎಸ್ ಪಿ ಕೂಡ ಹೌದು. ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಖರ್ಚಿನ ಒಂದೂವರೆ ಪಟ್ಟು ಜಾಸ್ತಿ ಮಾಡಬೇಕು ಅಂತ ಸ್ವಾಮಿನಾಥನ್ ಅವರು ಹೇಳಿದರು. ಇವತ್ತು ಮೋದಿಯವರ ಸರ್ಕಾರ, ನಮ್ಮ ಇಲಾಖೆ ಖರ್ಚಿನ ಲಾಗತಿನ ಒಂದೂವರೆ ಶೇಕಡಕ್ಕಿಂತ ಹೆಚ್ಚು ಎಂ ಎಸ್ ಪಿಯನ್ನು ಹೆಚ್ಚು ಬೆಳೆಗಳಿಗೆ, ಇಪ್ಪತ್ತೆರಡು ಬೆಳೆಗಳಿಗೆ, ಅಷ್ಟು ಅದರಲ್ಲಿ ಬೆಳೆ ಇರಲಿಲ್ಲ ಹಿಂದೆ, ಇಪ್ಪತ್ತೆರಡು ಬೆಳೆಗಳಿಗೆ ರೈತರು ಬೆಳೆಯುವಂಥದಕ್ಕೆ ಒಂದೂವರೆ ಪಟ್ಟು ಹೆಚ್ಚು ಕೊಟ್ಟು, ಖರ್ಚಿನ ಒಂದೂವರೆ ಪಟ್ಟು ಹೆಚ್ಚು ಕೊಟ್ಟು ಇವತ್ತು ಎಂ ಎಸ್ ಪಿಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಆದರೂ ಕೂಡ ರೈತರು ಡೆಲ್ಲಿಗೆ ಬಂದಿದ್ದಾರೆ. ಚುನಾವಣೆ ಹತ್ರ ಬರ್ತಾ ಇರುವಂಥ ಸಂದರ್ಭದಲ್ಲಿ ರಾಜಕೀಯ ಪ್ರೇರಿತವಾಗಿ ಇವತ್ತು ರೈತರನ್ನ ಮುಂದಿಟ್ಕೊಂಡು ಕೆಲವು ಸಂಘಟನೆಗಳು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪಿತೂರಿಯ ಒಂದು ರೂಪರೇಷೆಯಂತೆ ಇದು ನಡೀತಾ ಇದೆ. ಅದಕ್ಕಾಗಿ ರೈತರ ಜೊತೆ ಚರ್ಚೆಗೆ ಕೇಂದ್ರ ಸರ್ಕಾರ ಸಿದ್ಧ ಇದೆ. ಈಗಾಗಲೇ ಮೂರು ರೌಂಡು ಚರ್ಚೆಯನ್ನ ಮಾಡಲಾಗಿದೆ. ಇನ್ನೂ ಕೂಡ ರೈತರ ಜೊತೆ ಚರ್ಚೆಗೆ ಸಿದ್ಧ ಇದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಇಲಾಖೆ ಸ್ಪಷ್ಟಪಡಿಸಿದೆ. ಈಗಲೂ ನಾವು ಸಿದ್ಧ ಇದ್ದೀವಿ.